ನಮಸ್ಕಾರ ಎಲ್ರಿಗೂ. ನಮ್ಮ ಶಿಕ್ಷಣ ಇಲಾಖೆಯ ಅನುಮತಿಯ ಮೇರೆಗೆ ಈ ದಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡನಹಳ್ಳಿಯಲ್ಲಿ A11 one man show magic show ಕಾರ್ಯಕ್ರಮವನ್ನು ಅನುಮತಿಯ ಮೇರೆಗೆ ನಮ್ಮ ಶಾಲೆಯಲ್ಲಿ ಈ ದಿನ ಹಮ್ಮಿಕೊಂಡಿದ್ವಿ. ಮಕ್ಕಳಿಗೆ ತುಂಬಾ ಮನೋರಂಜನಮಯವಾಗಿತ್ತು. ಸಂಗೀತ ಅನ್ನುವಂತಹದ್ದು ಎಂತಹದ್ದೇ ಮನುಷ್ಯನನ್ನ, ಜಡವಾಗಿ ಬಿದ್ದಂತಹ ಮನುಷ್ಯನನ್ನು ಸಹ ಕೈ, ಕಾಲು, ಮನಸ್ಸು ಎಲ್ಲವನ್ನ ಅದರಲ್ಲಿ ತೊಡಗಿಸ್ಕೊಳ್ಳೋ ಹಾಗೆ ಮಾಡುವಂತಹ ಶಕ್ತಿ ಇದೆ. ಸಂಗೀತ ವಿಜೃಂಭಣೆ, ಮನಸ್ಸನ್ನ ಆಹ್ಲಾದಮಯವಾಗಿ ಮಾಡುವಂತಹ ಶಕ್ತಿ, ಮನಸ್ಸನ್ನ ಕೇಂದ್ರೀಕರಿಸುವಂತಹ ಶಕ್ತಿ ಸಂಗೀತಕ್ಕಿದೆ. ಸಂಗೀತದ ಮೂಲಕ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಇಲಾಖೆ ಪ್ರಸ್ತುತಪಡಿಸಿರ್ತಕ್ಕಂತಹ ಪಠ್ಯದ ಹಲವಾರು ವಿಚಾರಗಳನ್ನ ಸಂಗೀತ ಹಾಡೋದ್ರ ಮೂಲಕ, ಮಗ್ಗಿ ಆಗಿರಬಹುದು, ನಮ್ಮ ನಲಿಕಲಿಯ ಪದ್ಯಗಳಾಗಿರಬಹುದು, ಹಿಂದಿಯ ಪದ್ಯಗಳಾಗಿರಬಹುದು, ಹೀಗೆ ಹಲವಾರು ಪಠ್ಯದ ವಿಚಾರಗಳನ್ನ ಸಂಗೀತದ ಮೂಲಕ, ಹಾಡೋದ್ರ ಮೂಲಕ ಮಕ್ಕಳನ್ನ ತೊಡಗಿಸ್ಕೊಂಡು ಅವರು ಎಷ್ಟೇ ದಿನಗಳಾದರೂ ಸಹ ಅದನ್ನು ಗುನುಗೋ ರೀತಿ ಮಾಡುವಂತಹ ಶಕ್ತಿ ಸಂಗೀತಕ್ಕೆ ಮಾತ್ರ ಸಾಧ್ಯ. ಅಂತಹವನ್ನು ಸಂಗೀತದ ಮೂಲಕ ಮಕ್ಕಳ ಮನಸ್ಸನ್ನ ತಮ್ಮಲ್ಲಿ ಕೇಂದ್ರೀಕರಿಸಿಕೊಂಡು ಮ್ಯಾಜಿಕ್ ಶೋ ಮೂಲಕ ಅದನ್ನ ಮಕ್ಕಳಿಗೆ, ಮ್ಯಾಜಿಕ್ ಅಂದ್ರೆ ಈಗ ತಾನೇ ಹೇಳಿದ್ರಿ ಸರ್, ಅದು ಒಂದು ಕೈ ಚಳಕ ಅಂತ. ಅದೊಂದು ಕೈ ಚಳಕನೂ ಹೌದು, ಅವರ ಒಂದು ಕೌಶಲ್ಯವೂ ಹೌದು. ಆ ಒಂದು ಕೌಶಲ್ಯದ ಮೂಲಕ ಮುಂದೆ ಇರತಕ್ಕಂತಹ ವ್ಯಕ್ತಿಗಳಿಗೆ ಅದು ಮ್ಯಾಜಿಕ್ ಆಗಿ ಕಾಣುತ್ತೆ. ಅದು ನಿಜವನ್ನ ಸಹ ಅವ್ರಿಗೆ ಗೊತ್ತಿರುತ್ತೆ. ಆ ನಿಜ ಬಯಲು ಮಾಡಿದಾಗ ಮಾತ್ರ ಅದು ಏನು ಅನ್ನುವಂತಹ ವಿಚಾರ ನಮ್ಗೆಲ್ಲರಿಗೂ ಸಹ ಗೊತ್ತಾಗುತ್ತೆ. ಅವರು ಮ್ಯಾಜಿಕ್ ಅನ್ನ ಮೊದಲಿಗೆ ತೋರಿಸಿ, ಆನಂತರ ಅದರ ಒಂದು ಸತ್ಯ, ಅದರ ಒಂದು ಒಳಗಿರುವಂತಹ ಒಂದು ಕೌಶಲ್ಯವನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ರು. ಸೊ ಆ ಎಲ್ಲಾ ವಿಚಾರಗಳನ್ನ ನಾವು ತಿಳ್ಕೊಂಡಿದ್ದೇವೆ. ಈ ಒಂದು ಎಲ್ಲ ವಿಚಾರಗಳ ಮೂಲಕ ಮಕ್ಕಳ ಮನಸ್ಸು ಆಹ್ಲಾದಮಯವಾಗಿತ್ತು. ನಾವು ಸಹ ಮೈಮರೆತು ಕಾಲನ್ನ ಕೈಯನ್ನ ಅಲ್ಲಾಡಿಸಿದ್ವಿ, ಚಪ್ಪಾಳೆ ಹೊಡೆದ್ವಿ. ಸುಮ್ಮನಿದ್ರು ಕೈ ಕಟ್ಕೊಂಡ್ರು ಸಹ ಕೈ ಕಾಲು ಅಲ್ಲಾಡ್ತಾ ಇದ್ವು. ಸಂಗೀತಕ್ಕೆ ಅಂತಹ ಒಂದು ಶಕ್ತಿ ಇದೆ. ದೇವರು ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಆಯೋಜಕರಿಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡೋದ್ರ ಮೂಲಕ ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಇಲಾಖೆ ಅಳವಡಿಸಿಕೊಂಡಿರ್ತಕ್ಕಂತಹ ಪಠ್ಯದ ವಿಚಾರಗಳನ್ನ ಇನ್ನೂ ಹೆಚ್ಚಾಗಿ ಇದರಲ್ಲಿ ತೊಡಗಿಸಿಕೊಂಡು, ಬಳಸಿಕೊಂಡು ವಿದ್ಯಾರ್ಥಿಗಳಿಗೆ ಅರ್ಥಪೂರ್ಣವಾಗಿ ಕಲಿಸೋ, ತಿಳಿಸುವಂತಹ ಒಂದು ಶಕ್ತಿ ಸಾಮರ್ಥ್ಯ ಆ ದೇವರವರಿಗೆ ಕರುಣಿಸಲಿ ಅಂತ ಹೇಳ್ತಾ, ಈ ಒಂದು ಕಾರ್ಯಕ್ರಮ ನಿಜಕ್ಕೂ ಒಂದು ಅರ್ಥಪೂರ್ಣವಾಗಿತ್ತು. ಅವರಿಗೆ ಮತ್ತೆ ನಮ್ಮ ಇಲಾಖೆಯಿಂದ ಅನುಮತಿಯನ್ನ ಪಡ್ಕೊಂಡಿರ್ತಕ್ಕಂತಹ ಒಂದು ತಂಡಕ್ಕೆ ಇವಾಗಲೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನೆರಡು ಅನಿಸಿಕೆಗಳನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.